ಆದರೆ ಇವರಿಗೆ ನಾನು ಮುಖ್ಯಮಂತ್ರಿ ಆಗಬೇಕು, ನಾನು ಮುಖ್ಯಮಂತ್ರಿ ಕಂಟಿನ್ಯೂ ಆಗಬೇಕಂತಕ್ಕಂಥ ಈ ಇಬ್ಬರ ವೈಯಕ್ತಿಕ ಪ್ರತಿಷ್ಠೆಯಲ್ಲಿ
ಅದೇ ಮಾಡ್ತದೆ, ರಾಜ್ಯ ಅಲಾಟ್ ಮಾಡ್ತದೆ, ಅದೇ ಮಾಡ್ತದೆ. ಇವ್ರು ಅನ್ಯಾಯ ಆಗ್ಯದ ಅನ್ಯಾಯ ಆಗ್ಯದ ಇಲ್ಲಿ ಕುಂತ ಹೇಳ್ತಾರೆ ಸಿದ್ದರಾಮಯ್ಯವರು. ಅದೇ ನೀತಿ ಆಯೋಗದ ಸಭೆಗೆ ಹೋಗಲಿಲ್ಲ ಇವರು.
ಏನು ಮಾನವತೆ ಆಧಾರ ಮೇಲೆ ಸಂವಿಧಾನ ಬರೀದಾರೆ. ಆ ಮಾನವೀಯತೆ ಅಂತಕ್ಕಂಥ ಒಂದು ವ್ಯವಸ್ಥೆಗೆ ಇವತ್ತು DK Shivakumar ಇರ್ಬೋದು, ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯನವರು ಒಂದು ಕಾಲ ಅವರು.
ಆಗಿಲ್ಲ. ಈ ಕಾಂಗ್ರೆಸ್ ಸರ್ಕಾರದ ಒಂದೆರಡು ಇದಕ್ಕೆ ಕ್ಲಾರಿಫಿಕೇಶನ್ ಕೊಡ್ತೀನಿ. ಅವ್ರು ಕೇಳ್ತಿರ್ತಾರೆ, ಸಿದ್ದರಾಮಯ್ಯವರು ಪದೇ ಪದೇ ಏನು ಹೇಳ್ತಾರೆ, ಕೇಂದ್ರದ ಮೇಲೇನೆ ಗೂಬೆ ಕೂರಿಸೋದು.
ಅದಕ್ಕೆ ಈ ಕಾಂಗ್ರೆಸ್ ಸರ್ಕಾರ ನೋಡಿದ್ರೆ ನನಗೊಂದು ಸುಮ್ಮನೆ ನಿನ್ನೆ
ಏನಾಗ್ಯದ ಅಲ್ಲಿ ಹೇಳ್ಬೋದಾಗಿತ್ತು. ಅಲ್ಲಿ ಅಧ್ಯಕ್ಷರೇ ಪ್ರಧಾನಮಂತ್ರಿಗಳು ಇರ್ತಾರೆ. ಅಂದ್ರೆ ನಮಗೆ ಬೇಕಾದ ನಾವು ನ್ಯಾಯಯುತವಾಗಿ ಕೇಳಿ ಪಡ್ಕೊಳ್ಳುವಂಥ ತಾಕತ್ತು ಇವ್ರಿಗಿಲ್ಲ. ಬರೀ ಏನು ಮಾಡೋದು, ಕೇಂದ್ರದ ಮೇಲೆ ಗೂಬೆ ಕೂರಿಸೋದು.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂಥ ಸಂವಿಧಾನದಲ್ಲಿ ಏನದ, ಅಲ್ಲಿ ಸಂವಿಧಾನದಲ್ಲಿ ಭಾಳ ವಿಶೇಷವಾದಂಥದ್ದು ಅಂದ್ರೆ ಅಲ್ಲಿ ಮಾನವತೆ ಆಧಾರ ಮೇಲೆ ಸಂವಿಧಾನ ಇದೆ ಅದು.
ಭಾರತೀಯ ಜನತಾ ಪಾರ್ಟಿ vijayapura ಜಿಲ್ಲಾ ಬಿಜೆಪಿ ಕಚೇರಿಯಲ್ಲಿ ನಡೆದ ಮಾಧ್ಯಮಗೋಷ್ಠಿಯಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಗುರುಲಿಂಗಪ್ಪ ಅಂಗಡಿ, SA Patil ಸಂಚಾಲಕರು ಮೋದಿ ಸರ್ಕಾರದ 11 ವರ್ಷದ ಸಾಧನೆ ಹಿನ್ನೆಲೆ ಮಾಧ್ಯಮಗೋಷ್ಠಿಯಲ್ಲಿ ಮುಖಂಡರು ಮಾತನಾಡಿದರು. ಇನ್ನು ಮಾಧ್ಯಮಗೋಷ್ಠಿಯಲ್ಲಿ vijugouda patil, ಚಂದ್ರಶೇಖರ್ ಕವಟಗಿ, ಕಾಸುಗೌಡ ಬಿರಾದಾರ್, ಉಮೇಶ್ ಕಾರಜೋಳ್, ಸಂಜಯ್ ಹೊಳೆ, ಈರಣ್ಣ ದಾವೂದ್, ಸಾಬು ಮಾಶಾಳ್, ಭರತ್ ಕುಲಕರ್ಣಿ, ಕಾಂತು ಶಿಂದೆ, ಸಂದೀಪ್ ಪಾಟೀಲ್, ವಿಜಯ್ ಜೋಶಿ, ಪಾಪು ಸಿಂಗ್ ರಾಜ್ಪೂತ್, ಶ್ರೀಹರಿ ಕುಲಕರ್ಣಿ ಸೇರಿದಂತೆ ಮತ್ತಿತರರು ಭಾಗಿಯಾಗಿದ್ದರು.
ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದ ಉದ್ದೇಶ ಏನು, ಜೂನ್ 4 ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಇನ್ನು RCB ಗೆಲುವಿನ ವಿಜೃಂಭಣೆಯನ್ನು ನಮ್ಮ ಕರ್ನಾಟಕ ಸರ್ಕಾರದ ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿಯಾದ ಸಿದ್ದರಾಮಯ್ಯನವರ ಮತ್ತು ಉಪಮುಖ್ಯಮಂತ್ರಿಯಾದಂಥ DK Shivakumar ಅವರ ವೈಯಕ್ತಿಕ ಪ್ರತಿಷ್ಠೆಗಾಗಿ ಏನು ಕಾಲ್ತುಳಿತಕ್ಕೆ ಸಿಕ್ಕು 11 ಯುವಕರ ಏನು ಪ್ರಾಣವನ್ನು ಕಳೆದುಕೊಂಡರು ಅದರ ವಿರುದ್ಧ ಮತ್ತು ಕಾಂಗ್ರೆಸ್ಸಿನ ದುರಾಡಳಿತ ವಿರುದ್ಧ ಖಂಡಿಸಲಿಕ್ಕೆ ನಾವು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೆವು. ಆದರೆ ಕಾಂಗ್ರೆಸ್ ಸರ್ಕಾರದ ಪ್ರಕಾರ ಕಾಲ್ತುಳಿತಕ್ಕೆ ಸಿಕ್ಕು ಸತ್ತ ಜೀವನ ಕಳೆದುಕೊಂಡವರು 11 ಜನ ಅಂತೇನು ಹೇಳಿ ಮಾಹಿತಿ ಕೊಡ್ತಾರೆ. ಅದು ನನ್ನ ಪ್ರಕಾರ ಅದು 11 ಜನ ಅಲ್ಲ, 33 ಜನ ಅವತ್ತು ಜೀವವನ್ನು ಕಳೆದುಕೊಂಡಿದ್ದಾರೆ. ಇವತ್ತು 11 ಯುವಕರು ಪ್ರಾಣವನ್ನು ಕಳೆದುಕೊಂಡು ನಮ್ಮ ಮುಂದಿಲ್ಲ. ಆದರೆ ಆ 11 ಆ ಯುವಕರ ತಂದೆ ತಾಯಿಗಳು ಇವತ್ತು ಸತ್ತು ಇದ್ದ ಹಾಗೆ, ಅವರು ಕೂಡ ಇವತ್ತು ಸತ್ತ ಹಾಗೇನೆ. ಯಾಕಂದ್ರೆ ಮಕ್ಕಳ ನೋವು ಕಾಂಗ್ರೆಸ್ ಸರ್ಕಾರಕ್ಕೆ ಹೃದಯ ಇಲ್ಲ, ಇವರಿಗೆ ಗೊತ್ತಾಗೋದಿಲ್ಲ ಇವರಿಗೆ. ಆ 11 ಜನ 22 ಜನ ಕೂಡಿ 33 ಜನ ಅವತ್ತು ಜೀವನ ಕಳೆದುಕೊಂಡಿದ್ದಾರೆ. ಒಂದು ಭಾಗ ಇದಾದ್ರೆ ಇನ್ನೊಂದು ಭಾಗ ಈ RCB ವಿಜೃಂಭಣೆ ಗೆದ್ದ ದಿನಾನೇ ಇಡೀ ಕರ್ನಾಟಕ ರಾಜ್ಯ ರಾತ್ರಿ ಇಡೀ ವಿಜೃಂಭಿಸಿದೆ. ಯುವಕರೆಲ್ಲ ಕೋಟಿ ಕೋಟಿ ಯುವಕರು ಇವತ್ತು ರಾಜ್ಯದ ಅಲ್ಲಿ ವಿಜೃಂಭಣೆಯನ್ನು ಮಾಡಿದ್ದಾರೆ. ಅವತ್ತು ಇಡೀ ರಾತ್ರಿ ಪೊಲೀಸ್ ಇಲಾಖೆ ಜಾಗೃತಿಯಿಂದ ಯಾವುದೂ ಅನಾಹುತ ಆಗಲಾರದೆ ಯಶಸ್ವಿಯಾಗ್ಯದ. ಆದರೆ ಈ ವಿಜೃಂಭಣೆ ಕಾರ್ಯಕ್ರಮ ಮಾಡಲಿಕ್ಕೆ ಪೊಲೀಸ್ ಇಲಾಖೆ ತಮಗೆ ಅಧಿಕಾರಿಗಳು ತಮಗೇನು ಹೇಳಿದ್ರ? ಆದರೆ ಇವತ್ತು ವಿಜೃಂಭಣೆಯನ್ನು ಮಾಡಲಿಕ್ಕೆ ಕಾರಣೀಕರ್ತರಾದವರು ನಮ್ಮ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿ DK Shivakumar ಅವರು. ಇವತ್ತು ನಿಮ್ಮ ತಪ್ಪಿನಿಂದ ಆದಂಥ ಈ ಘಟನೆಗೆ ಇವತ್ತು ಪೊಲೀಸ್ 8 ಅಧಿಕಾರಿಗಳನ್ನೇನು ನೀವು ಸಸ್ಪೆಂಡ್ ಮಾಡೋ ಮೂಲಕ ಅವರನ್ನು ಕೂಡ ನೀವು ನೈತಿಕವಾಗಿ ಕೊಲೆ ಇನ್ನು ಟ್ರೀಟ್ಮೆಂಟ್ನಲ್ಲಿದ್ದಾರೆ. ಅದಕ್ಕೆ ಈ ಕಾಂಗ್ರೆಸ್ ಸರ್ಕಾರ ನೋಡಿದ್ರೆ ನನಗೊಂದು ಸುಮ್ಮನೆ ನಿನ್ನೆ ರಾತ್ರಿ ಒಂದು ವಿಡಿಯೋ, ಒಂದು ಸಿನಿಮಾದ ಒಂದು ವಿಡಿಯೋ ಕ್ಲಿಪ್ ನೆನಪಾಯಿತು. ಅಂದರೆ ಗುರು ಶಿಷ್ಯರು ಅಂತಕ್ಕಂಥ ಒಂದು ಸಿನಿಮಾದ ಒಂದು ತುಣುಕು. ಆದರೆ ಅದರ ಮೂಲ ಏನಿರ್ಬೋದು ಆ ಮೂಲಕ್ಕೆ ನಾವು ಹೋಗೋದಿಲ್ಲ. ಅದನ್ನು ಅಷ್ಟಕ್ಕೆ ಸೀಮಿತ ಮಾಡಿ ನೋಡಿದಾಗ ಆ ಗುರು ಶಿಷ್ಯರಂತಕ್ಕಂಥ ಆ ಗುರುವಿಗೆ ಸೇವೆ ಮಾಡ್ತಕ್ಕಂಥ ಒಂದು ಪದ್ಧತಿ, ಆ ಗುರುಗಳನ್ನು ಕಾಲುಗಳನ್ನ ಅದು ಬುದ್ಧಿಮಾಂದ್ಯ ಶಿಷ್ಯರು ಅವರು ಕಾಲನ್ನು ಹಂಚ್ಕೊಳ್ತಕ್ಕಂಥದ್ದು, ಕಾಲಿಗೆ ಅವ್ರ ಕಾಲು ಹೊಡಿತಕ್ಕಂಥದ್ದು, ಇದೆಲ್ಲ ನೋಡಿದಾಗ ಈ ಕಾಂಗ್ರೆಸ್ ಸರ್ಕಾರಕ್ಕೆ ಈ ವಿಡಿಯೋ ಕ್ಲಿಪ್ ಇದು ಮ್ಯಾಚ್ ಆಗ್ತದೆ ಅಂತಕ್ಕಂಥ ಉದ್ದೇಶ ಇಟ್ಕೊಂಡು, ಯಾಕಂದ್ರೆ ಕಾಂಗ್ರೆಸ್ ಸರ್ಕಾರ ಪರಿಸ್ಥಿತಿನೂ ಹಂಗದ ಇವತ್ತು. ಈ ಯಾವ ರೀತಿ ಈ ಕ್ಲಿಪ್ ತಮಗೆ ತೋರಿಸ್ತಾ ಇದ್ದೀನಿ, ಈ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂಥ ಸಂವಿಧಾನದಲ್ಲಿ ಏನದ, ಅಲ್ಲಿ ಸಂವಿಧಾನದಲ್ಲಿ ಭಾಳ ವಿಶೇಷವಾದಂಥದ್ದು ಅಂದ್ರೆ ಅಲ್ಲಿ ಮಾನವತೆ ಆಧಾರ ಮೇಲೆ ಸಂವಿಧಾನ ಇದೆ. ಅದು ಆ ಮಾನವತೆ ಆಧಾರ ಮೇಲೆ ಸಂವಿಧಾನ ಬರೀದಾರೆ. ಆ ಮಾನವತೆ ಅಂತಕ್ಕಂಥ ಒಂದು ವ್ಯವಸ್ಥೆಗೆ ಇವತ್ತು DK Shivakumar ಇರ್ಬೋದು, ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯನವರು ಒಂದು ಕಾಲು ಅವರು ತೊಗೊಂಡಾರ, ಒಂದು ಕಾಲು ಅವರು ತೊಗೊಂಡಾರ ಮಾನವತೆ ಅಂತಕ್ಕಂಥ ಒಂದು ವ್ಯವಸ್ಥೆಗೆ. ಇನ್ನು ಕೆಲವೊಂದು ಶಿಷ್ಯರು ಆ ಕಾಲಿಗೆ ಹೊಡಿತಕ್ಕಂಥ ಸಂದರ್ಭದಲ್ಲಿ ಆ ಗುರು ಎದ್ದು ಹೇಳ್ಬೇಕಂದ್ರೆ ಕೆಲವೊಂದು ಶಿಷ್ಯರು ಕೈ ಮತ್ತು ಕಾಲು ಹಿಡಿದು ಏಳಾರ್ದಂಗೆ ನೋಡ್ಕೋತಾರೆ, ಅವರು ಬುದ್ಧಿಮಾಂದ್ಯದಾರ. ಆದರೆ ಇವರಿಗೆ ನಾನು ಮುಖ್ಯಮಂತ್ರಿ ಆಗಬೇಕು, ನಾನು ಮುಖ್ಯಮಂತ್ರಿ ಕಂಟಿನ್ಯೂ ಆಗ್ಬೇಕಂತಕ್ಕಂಥ ಈ ಇಬ್ಬರ ವೈಯಕ್ತಿಕ ಪ್ರತಿಷ್ಠೆಯಲ್ಲಿ ಇವತ್ತು ಮಾನವೀಯತೆ ಏನು ಅಂಬೇಡ್ಕರ್ ಬರೋಂಥ ಮಾನವೀಯತೆ ಇಲ್ಲಿ ರಾಜ್ಯದಲ್ಲಿ ಹಾಳಾಗ್ತಾ ಇದೆ.
ನಾನೇನು ಭಾಳ ಹೇಳಬೇಕಾಗಿಲ್ಲ. ಈ ಕಾಂಗ್ರೆಸ್ ಸರ್ಕಾರದ ಒಂದೆರಡು ಇದಕ್ಕೆ ಕ್ಲಾರಿಫಿಕೇಶನ್ ಕೊಡ್ತೀನಿ. ಅವ್ರು ಕೇಳ್ತಿರ್ತಾರೆ, ಸಿದ್ದರಾಮಯ್ಯವರು ಪದೇ ಪದೇ ಏನು ಹೇಳ್ತಾರೆ, ಕೇಂದ್ರದ ಮೇಲೇ ಗೂಬೆ ಕೂರಿಸೋದು, ಕೇಂದ್ರದವ್ರು ನಮ್ಗೆ ಅನುದಾನದಾಗ ಅನ್ಯಾಯ ಮಾಡಿದರು ಅಂತ ತಿಳ್ಕೊಂಡು. ಏನು ಅನ್ಯಾಯ ಆಯಿತು ಅನ್ನೋದು ಹೇಳಿ ಅವ್ರು ಏನಂತಾರಂದ್ರೆ, ನಾವು ಕೊಡುವಂಥ ತೆರಿಗೆಯಲ್ಲಿ ಇಷ್ಟು ಭಾಗ ಕೊಡುತ್ತಾರೆ, ಟೆಕ್ನಿಕಲಿ ಹಂಗೆ ಆಗೋದಿಲ್ಲ. ಫಸ್ಟ್ ಯಾರೇ ಆಗಲಿ ಒಂದು ಅನುದಾನವನ್ನು ಹಂಚಿಕೆ ಮಾಡ್ಬೇಕಾದ್ರೆ ಕೆಲವೊಂದು ಗೈಡ್ಲೈನ್ಸ್ ಅದಾವೆ. ಅದರೊಳಗೆ ಫಸ್ಟ್ ಕನ್ಸಿಡರ್ ಆಗೋದೇ ಪಾಪ್ಯುಲೇಷನ್, ಜನಸಂಖ್ಯೆ ಆಧಾರ first, then second SC ST, third male female, ಹಿಂಗೆ ಒಂದಮೇಲೆ ಮುಂದೆ ಯಾವ ಇದು ಕ್ರೈಟೇರಿಯಾ ಇರ್ತಾವೆ. ಈ ಕ್ರೈಟೇರಿಯಾ ಪ್ರಕಾರ ಹಂಚ್ತಾರೆ, ಅದು ಅವರಿಗೆ ಗುರ್ತದ. ಅದನ್ನು ಅಲ್ಲಿ ಕೇಂದ್ರ ಆ ಕ್ರೈಟೇರಿಯಾ ಮೇಲೆ ಹಂಚ್ತಾರೆ. ಈ ರಾಜ್ಯದಾಗ ನಾನು ಹಿಂದೆ ಈ ಕಾರ್ಯನಿರ್ವಾಹಕ ಇಂಜಿನಿಯರ್ ಆಗಿ ಇಲ್ಲೇ ಗ್ರಾಮೀಣ ಕುಡಿಯುವ ನೀರ ಕೆಲಸ ಮಾಡೋ ಮುಂದೆ ನಾನು ಹೋಗ್ತಿದ್ದೆ. ನನಗೆ ಕಡಿಮೆ ಕೊಟ್ಟು ಗ್ರ್ಯಾಂಟ್ ಕೊಟ್ಟಾಗ ಹೋಗಿ ನಾನು ಅಲ್ಲಿ ಕೇಳ್ತಿದ್ದೆ, ನನ್ಗೆ ಹೆಂಗೆ ಕೊಟ್ರಿ ಅಂದಾಗ ಅವರೇ ತೋರಿಸ್ತಿದ್ರು, ಇಂತಿಂಥ ಗೈಡ್ಲೈನ್ಸ್ ಅದಾವ್ರಿ ನಮ್ಮಲ್ಲಿ ಅಂತ ತಿಳ್ಕೊಂಡು. ಆ ಗೈಡ್ಲೈನ್ಸ್ ಪ್ರಕಾರ ಕೊಡ್ತಾರೆ. ಈ ಕೇಂದ್ರ ಅಲಾಟ್ ಮಾಡಿದ್ರು ಅದೇ ಮಾಡ್ತದೆ, ರಾಜ್ಯ ಅಲಾಟ್ ಮಾಡಿದ್ರು ಅದೇ ಮಾಡ್ತದೆ. ಇವ್ರು ಅನ್ಯಾಯ ಆಗ್ಯದ ಅನ್ಯಾಯ ಆಗ್ಯದ ಇಲ್ಲಿ ಕುಂತು ಹೇಳ್ತಾರೆ ಸಿದ್ದರಾಮಯ್ಯವರು. ಅದೇ ನೀತಿ ಆಯೋಗದ ಸಭೆಗೆ ಹೋಗಲಿಲ್ಲ ಇವರು. NITI Aayog is National Institute for Transforming of India. ಅದು ಹಿಂದಿನ ಯೋಜನಾ ಆಯೋಗ ಇತ್ತಲ್ಲ, ಅದರ ಪ್ಯಾರಲ ಸಂಸ್ಥೆ ಈಗಿದು. ಅಂಥ ಸಭೆಗೆ ಹೋಗಿದ್ರೆ ನಮಗೇನು ಕಡಿಮೆ ಆಗ್ಯದ ಏನಾಗ್ಯದ ಅಂತ ಅಲ್ಲಿ ಹೇಳ್ಬೋದಾಗಿತ್ತು. ಅಲ್ಲಿ ಅಧ್ಯಕ್ಷರೇ ಪ್ರಧಾನಮಂತ್ರಿಗಳು ಇರ್ತಾರೆ. ಅಂದ್ರೆ ನಮಗೆ ಬೇಕಾದ್ರೆ ನಾವು ನ್ಯಾಯಯುತವಾಗಿ ಕೇಳಿ ಪಡ್ಕೊಳ್ಳುವಂಥ ತಾಕತ್ತು ಇವ್ರಿಗಿಲ್ಲ. ಬರೀ ಏನು ಮಾಡೋದು, ಕೇಂದ್ರದ ಮೇಲೆ ಗೂಬೆ ಕೂರ್ಸೋದು. ಮೋದಿ ಹಂಗೆ ಹೇಳಿದ್ರು, ಮೋದಿ ಹಿಂಗೆ ಹೇಳಿದ್ರು, ಆ 15 ಲಕ್ಷ ಹಾಕ್ತೀನಿ ಅಂತ. ಎಲ್ಲರ ಐತೆ ಅದು 15 ಲಕ್ಷ ಹಾಕ್ತೀನಿ ಅನ್ನೋದು ಇಲ್ಲೇ ಇಲ್ಲ. ಸುಮ್ಮನೆ ಕೆಲವೊಂದು ಮಂದಿ ಇವರು ಅದಾರ ಕಾಂಗ್ರೆಸ್ ಲೀಡರ್ಗಳು, ಸಿದ್ದರಾಮಯ್ಯನವರಾಯ್ತು, ಪ್ರಿಯಾಂಕ್ ಖರ್ಗೆ, ಬರೀ ಮೋದಿ. ನಾವು ದೊಡ್ಡವರಿಗೆ ಬೈದುಕೊಳ್ಳಿ, ನಾವು ದೊಡ್ಡವರಾಕೋತಲ್ಲ. ಈಗ ಕೆಲವೊಂದಷ್ಟು ಪಾಯಿಂಟ್ಸ್ ಮೇಲೆ ಹೇಳ್ಬೇಕಾಗತ್ತೆ. ನಾವು ಏನು ಹೇಳಿದ್ರು ಅದೊಂದು ಆಧಾರ ಬೇಕಲ್ಲ. ಈಗ ಇವರು ಗ್ರ್ಯಾಂಟ್ ಕಡಿಮೆ ಇಲ್ಲ ನಾ ಹೇಳಿದ್ದೆ ಇಷ್ಟೊತ್ತಿಗೆ ಅಂತ ಕೇಳಬೇಕು ಇವರು. ಆಮೇಲೆ ಇವರು ಆಡಳಿತ ಇರುವವರೆಗೂ ಮತ್ತು ಇನ್ನೊಂದು ಈ ಇದು SC ST ಅಂದರೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಿಗೆ ಅಲಾಟ್ ಆದ ದುಡ್ಡು ಯಾವ ಸರ್ಕಾರಗಳು ಡೈವರ್ಟ್ ಮಾಡಿಲ್ಲ. ಅಷ್ಟೇ ಅಲ್ಲ, ನಾವು ಪ್ರತಿಯೊಂದು ಮೀಟಿಂಗ್ ನಾವು ಹೋದ್ರೆ ಆ ದುಡ್ಡು ಖರ್ಚು ಮಾಡಿರಿ ಫಸ್ಟ್ ಅದರ SC STಗೆ ಅಲಾಟ್ ಆಗಲ್ಲ, ಅಷ್ಟು ಫಂಡ್ ಖರ್ಚಾದ್ಮೇಲೆ ನಿಮ್ಗೆ ಜನರಲ್ ಇದು ಅದು ನೀವು ಅದ್ರ ಬಿಡುಗಡೆ ಆಗದೇ ಇದ್ದರೂ ಜನರಲ್ದಾಗ ರಿಲೀಸ್ ಆದ ಫಂಡನ್ನೇ ಅದಕ್ಕೆ ಟ್ರಾನ್ಸ್ಫರ್ ಮಾಡಿ ಖರ್ಚು ಮಾಡ್ರಿ ಅಂತ ಹೇಳ್ತಿದ್ರು. ಆದರೆ ಇಂಥವ್ರು ಇವ್ರೇನು ಮಾಡ್ಯಾರಂದ್ರೆ ಆ ಫಂಡೇ ಡೈವರ್ಟ್ ಮಾಡಿದರು. ಅದು ಅಲ್ಲದೆ ನಿಗಮಕ್ಕೆ ಕೊಟ್ಟಂಥ ದುಡ್ಡನ್ನು ಯಾವುದಕ್ಕೂ ಬಳಸ್ಕೊಂಡು ಈಗ ತಮ್ಮ ಮಜಾ ಮಸ್ತಿ ತಮ್ಮ ಇದಕ್ಕೆ ಲೋಕಸಭೆ ಎಲೆಕ್ಷನ್ ಅಲ್ರಿ. ಈಗ ಯಾರೋ ಆಗಲೇ ಹೇಳಿದ್ರು ನನಗೊಂದು, ಏನು ಹೇಳಿದ್ರಪ್ಪ ಅಂದ್ರೆ ಒಬ್ಬರು ಆ ದುಡ್ಡಿನಲ್ಲಿ ಒಬ್ಬ ಒಬ್ಬ ಯಾರು ರಾಜಕಾರಣಿಗಳ ಮೂರನೇ ಮದುವೆ ಆಗ್ಲಾಕತ್ತಾರೆ. ಅದು ಎಂಥ ಹಾಸ್ಯಾಸ್ಪದ ಇರಬೇಕು ಇವರು. ಅಂದ್ರೆ ಇವ್ರು ಮಾಡುವ ಕೆಲಸಗಳು ನೋಡ್ರಿ ಕಾಂಗ್ರೆಸ್ ಸರ್ಕಾರ. ಈ ಕಾಂಗ್ರೆಸ್ ಸರ್ಕಾರ ಇರೋವರೆಗೂ ನಾವು ಏನೂ ಅಭಿವೃದ್ಧಿ ಕಾಣುವಂಗಿಲ್ಲ. ನಮ್ಮ ಜಿಲ್ಲೆದೇ ತೋರಿ, ಆಲ್ಮಟ್ಟಿ ಜಲಾಶಯ ಎತ್ತರ, ಅದರಲ್ಲಿ ಮುಳುಗಿರುವಂಥ ಕೆಲವೊಂದು ಜನ ಇದು ಕಾಂಪನ್ಸೇಷನ್ ಕೊಡ್ಬೇಕು, ಅವು ಯಾವೂ ಕೊಡಂಗಿಲ್ಲ ಇವರು. ಎತ್ತರ ಅಂತ ಮುಗಿದು ಹೋಯ್ತು. ಹೊಸ ಯೋಜನೆಗಳಂತೂ ಯಾವುದೇ ಕಾಲಕ್ಕೂ ತೊಳಂಗಿಲ್ಲ ಇವರು. ಇದ್ದು ಈಗ ಇದನ್ನೇ ಎತ್ತರವನ್ನು ಮಾಡಿದ್ರೆ ನಮ್ಗೆ ಎಷ್ಟೋ ಅನುಕೂಲ ಆಕತ್ತೆ, ಅದನ್ನು ಮಾಡಕ್ಕೆ ಇರಲಿಲ್ಲ. ಯಾಕಂದ್ರೆ ಅವ್ರ ಕಡೆ ದುಡ್ಡೇ ಇಲ್ಲ. ಬರೀ ಇಂಥ ಫ್ರೀ ಬೀಸ್ ಕೊಟ್ಟಿಗೆಂದಾದರೆ ಉದ್ಧಾರ ಆಗೋದಿಲ್ಲ ಇದು. ಇಂಥ ಒಂದು ದುರಾಟ. ಈ ಕಾಂಗ್ರೆಸ್ನವ್ರು ಹೇಳ್ತಾರೆ, BJP sir ಕೆಲವೊಂದು ಇದ್ರೊಳಗೆ ಕೇಳ್ತಿರ್ತಾರೆ ಸಿದ್ದರಾಮಯ್ಯ ಏನಂದ್ರೆ ನಮ್ಮ ದೇಶದ ಸ್ವಾತಂತ್ರ್ಯದಲ್ಲಿ BJP ಯಾರು ಭಾಗವಹಿಸಿದ್ರು ಅಲ್ರಿ. ಮೊದಲು BJP ಎಲ್ಲಿತ್ತು, ಬರೀ ಕಾಂಗ್ರೆಸ್ ಇತ್ತು. ಈಗ ನಿಮ್ಮ ಕಾಂಗ್ರೆಸ್ ಸಂಸ್ಥಾಪಕರು ಯಾರು? ಎ.ಓ. ಹ್ಯೂ ಮತ್ತೊಬ್ಬ ಆಂಗ್ಲ ಜನ ಅವ ಮಾಡಿದ್ದು ನಿಮ್ಮ ಕಾಂಗ್ರೆಸ್ ಸಂಸ್ಥಾಪನಾ.
हजरत खान बाबा रूहानी इल्म के बादशाह आपके हर समस्या से छुटकारा पाए, जीवन की हर कठिन से कठिन समस्या का समाधान पाए। बीजापुर के फेमस एस्ट्रोलॉजी हजरत खान बाबा से संपर्क करें। आपकी हर परेशानी से छुटकारा, जैसे कि
आपके हर जिंदगी के मसले का हल आसानी से और चुटकियों में निकल आएगा। काबिल और तजुर्बाकार एस्ट्रोलॉजिस्ट के जरिए आपके हर मसले का हल हम तजुर्बे की बिना पर ही हल बताते हैं। ख्वाह वो मनपसंद शादी का मसला हो, शौहर का किसी गैर औरत के साथ चक्कर हो, या काले जादू के मामले से आप परेशान हैं, या शौहर के रवैये से आप परेशान हैं, इम्तिहान में कामयाबी चाहते हैं, खानदानी मसले हल करवाने हो, किसी शख्स से शादी की तलब रखते हो, शौहर और बीवी में अनबन होती हो, कारोबार का मसला हो या वीजे का मसला हो, कोर्ट कचहरी का मसला हो, जमीनों का मसला हो या तलाक से बचना हो, बच्चों के मसाइल, अज़दवाजी जिंदगी के मसाइल, मोहब्बत का हल, बिजनेस से मुतल्लिक मामलात, तालीम से मुतल्लिक हर हल।
हजरत खान बाबा रूहानी इल्म के बादशाह अपने इल्म और दुआ की ताकत से बीमारियों का इलाज करते हैं। जिन, चुड़ैल, शैतान से छुटकारा पाए और दम्मा, कामुनी, ईसूब, पेट दर्द, लेडीज की हर प्रॉब्लम का इलाज, आपके हर समस्या का होगा समाधान। परेशानी कोई भी हो, अब होगी जड़ से खत्म। हजरत खान बाबा को मिलने का समय सुबह 9 बजे से 1 बजे तक और दोपहर 3 बजे से रात 8 बजे तक। आज ही मुलाकात करें। घर का पता Hazrat Khan Baba, Sainik School, first gate, bus stop, Ibrahim Roza, back side, Horti plot, Rahim Nagar, Vijayapur. Mobile number 9972183841.